ನಮಸ್ಕಾರಪ್ಪ ಎಲ್ಲರಿಗೂ. ನೋಡ್ರಿ, ಈಗ ನಮ್ಮ ಸಾಯಿ ಫ್ಯಾಷನ್ಕ್ಕೆ ಹೊಸವ ಬನಾರಸಿ ಸಾರಿ ಈಗ ಎರಡನೇ ಸಲ ರೀಸ್ಟಾಕ್ ಮಾಡತ್ತೀನಿ. ಅಂದ್ರೆ ಏನಪ್ಪ ಅಂದ್ರೆ ಫಸ್ಟ್ ತಂದಾಗ ಎಲ್ಲರೂ ಕೇಳಿರು ಸ್ವಲ್ಪ ಪೀಸಿದ್ದು. ಇವಾಗ ಮತ್ತು ಯಾರಿಗೆ ಯಾವ ಬೇಕು ಅನ್ನೋದು ತರ್ಸೀವಿ. ಮತ್ತು ಎಲ್ಲ ಕಲರು ಡಿಸೈನು ಚೇಂಜ್ ಇದಾವು. ಯಾರಿಗಾದ್ರೂ ಬೇಕಾಗಿತ್ತಪ್ಪ ಅಂದ್ರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನಿಮ್ಮ ಆರ್ಡ್ರನ್ನ ಬುಕ್ ಮಾಡ್ಕೊಡ್ರಿ. ಬರ್ರಿ, ಇವಾಗ ಯಾವ್ಯಾವ ಕ ಕಲರು ಮತ್ತು ಯಾವ ಪ್ಯಾಟರ್ನ್ ಬಂದಾವ ಅಂತ ಹೇಳಿ ಬನಾರಸಿ ಸಾರಿ ತೋರಿಸ್ತೇನೆ ರೀ, ಬರ್ರಿ. ಇವಾಗ ನೋಡ್ರಿ, ಪಾರ್ಸಲ್ ಇದ ಬೆಳಗ್ಗೆ ಬೆಳಗ್ಗೆನ ಬಂದೈತಿ, ಹಾಗಾಗಿ ನಿಮಗೆ ನಾನು ತೋರಿಸ್ತೇನೆ. ನೋಡ್ಬೋದು, ಇದು ವೈನ್ ಕಲರ್ ಆರ್ಡ್ರ್ ಇತ್ತು. ಇದಾದ ತಕ್ಷಣ ನಾನು ಈಗ ಮೊದಲು ಅಷ್ಟು ಎಲ್ಲ ತೆಗಿತೇನೆ ನಿಲ್ರಿ. ನೋಡ್ಬೋದು ನೀವು, ಒಂದು ಒಂದು ಒಂದೊಂದು ಮೊದಲ ಎರಡು ಬುಕ್ ಆಗ್ಯಾವು. ಆಮೇಲೆ ಒಂದಿಷ್ಟು ಮಂದಿ ಬೇಕಂತ ಹೇಳ ಹೇಳಿದ್ರು, ಅದಕ್ಕಾಗಿ ಅವ್ರಿಗೂ ಆ ಆ ಕಲರ್ಗಳ ತರಿಸ್ಕೊಡತ್ತೀನಿ. ಮತ್ತು ಯಾರಿಗಾದ್ರೂ ಬೇಕಾಗಿದ್ರಂದ್ರೆ ಪಟ್ ಪಟ್ ನೀವು ಬುಕ್ ಮಾಡ್ಕೊಳ್ಬೇಕ್ರಿ. ಯಾಕಂದ್ರೆ ಅವ ಒಂದು ಪ್ಯಾಟರ್ನ್ ಮತ್ತೊಂದು ಇದ್ರೊಳಗೆ ಸಿಗಂಗಿಲ್ಲ. ನೋಡ್ಬೋದು, ಇದ್ರ ಆನಿಯನ್ ಕಲರ್ ಅಂತಾರಲ್ರಿ, ಆ ಟೈಪ್ ಐತಿ. ನಿಮಗೊಂದು ತೋರಿಸ್ತೇನೆ ನೋಡ್ರಿ. ನೋಡ್ಬೋದು, ಕ್ವಾಲಿಟಿ ಮಾತ್ರ ಸಖತ್ತಾದಂಥ ಕ್ವಾಲಿಟಿ ಐತಿ, ಸಾಫ್ಟ್ ಸಿಲ್ಕ್ ಐತಿ ಬನಾರಸಿ. ನಿಮಗೆ ಬೇಕಂದ್ರೆ ನೀವು ಆರ್ಡ್ರ್ ಮಾಡ್ಕೊರಿ. ಇದೊಂದು ಪೀಸು. ಆಮೇಲೆ ನೆಕ್ಸ್ಟ್ ಇದು ರೆಡ್ ಕಲರ್ ನೋಡ್ರಿ, ಇದು ರೆಡ್ ಕಲರು. ಆಮೇಲೆ ಇದು ನೀಲಿ ಕಲರ್ ನೋಡ್ರಿ, ನೇರಳೆ ಹಣ್ಣಿನ ಕಲರ ನೀಲಿ ಕಲರ್ ಐತಿ. ಆಮೇಲೆ ಇದು ವೈನ್ ಕಲರ್ ನೋಡ್ರಿ. ಇದು ನೋಡ್ರಿ ಸ್ಕೈ ಬ್ಲೂ, ಈ ಕಲರ್ ಇದು ಚಂದ ಐತಿ ನೋಡ್ರಿ. ಆಮೇಲೆ ಇದ ರಾಣಿ ಪಿಂಕ್ ನೋಡ್ರಿ. ಯಾರಿಗೆ ಬೇಕ್ರಲ್ಲ ಜಲ್ದಿ ಜಲ್ದಿ ಬುಕ್ ಮಾಡ್ಕೊಡ್ರಿ. ಇದ ರೆಡ್ ಕಲರ್, ಮೊದಲಿನ ಪ್ಯಾಟರ್ನ್ ಒಳಗೆ ರೆಡ್ ಕಲರ್ ಬೇಕಾಗಿತ್ತು, ಇದನ್ನ ಆರ್ಡರ್ ಕೊಟ್ಟಿದ್ರು, ಅದಕ್ಕಾಗಿ ಈ ರೆಡ್ ಕಲರ್ ತರ್ಸೇವಿ. ಆಮೇಲೆ ಇದು ವೈನ್ ಕಲರ್ ಆರ್ಡರ್ ಇತ್ತು, ಇದನ್ನು ತರ್ಸೇವಿ. ಯಾರಿಗೆ ಯಾವ ಕಲರ್ ಬೇಕು ನೋಡ್ರಿ, ಜಲ್ದಿ ಜಲ್ದಿ ನೀವು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನಿಮ್ಮ ಆರ್ಡ್ರನ್ನ ನೀವು ಬುಕ್ ಮಾಡ್ಕೊಡ್ರಿ. ನೋಡ್ಬೋದು, ಕಲರ್ಗಳ ತುಂಬ ಸಖತ್ತಾಗ್ಯಾವ ಅದಾವು. ಮತ್ತು ನಿಮ್ಗೆ ಈಗ ಇದ್ರೊಳಗೆ ತೋರಿಸ್ತಾನೆ ನೋಡ್ರಿ ಯಾವ ಥರ ಪಲ್ಲು ಬರ್ತತಿ. ಮತ್ತು ಇದು ನೋಡ್ರಿ, ಇದ ಪಲ್ಲು. ಆಮೇಲೆ ಮತ್ತು ಬ್ಲೌಸ್ ಪೀಸ್ ನೋಡ್ರಿ, ಈ ಥರ ಶೈನಿಂಗ್ದ ವರ್ಕಿನ ಬ್ಲೌಸ್ ಪೀಸ್ ಐತಿ. ಭಾಳ ಬಿಚ್ಚಂಗಿಲ್ಲ, ಯಾಕಂದ್ರೆ ಇವು ನಮ್ಗೆ ಗಳಿಗೆ ಹಾಕಕ್ಕೆ ಬರಂಗಿಲ್ಲರಲ್ಲ, ಹಾಗಾಗಿ ಇಷ್ಟ ಬಿಚ್ಚಿ ತೋರಿಸ್ತೀನಿ. ಇದು ಶರಗು, ಇದು ಬ್ಲೌಸ್ ಪೀಸು. ಯಾರಿಗೆ ಬೇಕು ನೋಡ್ರಿ ಜಲ್ದಿ ಜಲ್ದಿ, ಎಲ್ಲ ಥರದ್ದು ಹಿಂಗೆ ಬಂದಿರ್ತಾವು. ಪಟ್ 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 ಅಂತೇಳಿ ಬುಕ್ ಮಾಡ್ಕೊಡ್ರಿ. ಮತ್ತು ಇನ್ನೂ ನಮ್ಮ ಪೇಜ್ ನೀವು ಇನ್ಸ್ಟಾದೊಳಗೆ ನಮ್ದು ಸಾಯಿ ಫ್ಯಾಷನ್ ಅಂತ ಪೇಜ್ ಐತಿ, ಅದನ್ನು ಫಾಲೋ ಮಾಡ್ರಿ ಅಂದ್ರೆ ಬ್ಯಾಗ್ಗಳು ಮತ್ತು ಸಾಡಿಗಳು ಮತ್ತು ವೆರೈಟಿ ವೆರೈಟಿ ಐಟಮ್ಗಳು ಅದಾವ್ರಿ. ಬರೇ ಅರ್ಬಿದಷ್ಟ ಅಲ್ಲ ನಮ್ದು ವ್ಯಾಪಾರ. ಬ್ಯಾಗ್ಗಳು, ಈ ಥರ ಟಿಫಿನ್ ಬ್ಯಾಗು, ಎಲ್ಲ ಥರದ ಪರ್ಸ್ಗಳು ಅದಾವು. ನೀವು ಬೇಕಂದ್ರೆ ಜಲ್ದಿ ಜಲ್ದಿ ನಮ್ಮ ಪೇಜ ಫಾಲೋ ಮಾಡಿರಿ. ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡೋದಂತ ಮರಿಬೇಡ್ರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬನ್ನು ಮಾಡ್ಕೊರಿ, Prema Saundatti channel.